ಹರಿ ಓಂ, ಜೈ ಶ್ರೀಕೃಷ್ಣ.
ಇದೀಗ ಈ ಕಾರ್ಯಕ್ರಮದಲ್ಲಿ ಕುಮಾರಿ ವೈನವಿ.ಬಿ.ಸಿ, ಬಾಲ ಪ್ರತಿಭೆ, ಬೆಂಗಳೂರು. ಇವರ ಬಗ್ಗೆ ನಾವು ಹೇಳಲೇಬೇಕಾದಂತಹ ಒಂದೇ ಒಂದು ಮಾತು ಏನಪ್ಪಾ ಅಂದ್ರೆ, ನಮ್ಮ ವಾಟ್ಸಪ್ ಸ್ಟೇಟಸ್ ಅಲ್ಲಿ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ ಅಲ್ಲಿ ಬರುವಂತಹ ಮೆಸೇಜ್ ನಾವು ಸ್ಪಷ್ಟವಾಗಿ ಓದೋದಕ್ಕಾಗೋದಿಲ್ಲ. ನಮ್ಮ ಮಾತು ಸ್ವಲ್ಪ ವಿರಾಮವನ್ನ ತಗೊಳುತ್ತೆ. ಆದರೆ ಭಗವದ್ಗೀತೆಯ 700 ಶ್ಲೋಕಗಳನ್ನ ಕಂಠಪಾಠ ಮಾಡಿ ನಿರರ್ಗಳವಾಗಿ ನಿಮ್ಮ ಮುಂದೆ ಹೇಳುವಂತಹ ಸಾಮರ್ಥ್ಯ ಹೊಂದಿರುವಂತಹ ಬಾಲ ಪ್ರತಿಭೆ ಇದೀಗ ನಿಮ್ಮ ಮುಂದೆ.
ಹರಿ ಓಂ. ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲಿಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮರಿಪೂರ್ಣರತ್ನಚಷಕಂ ರಕ್ತೋತ್ಫಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ರೋಟರಿ ಕ್ಲಬ್ ದಾವಣಗೆರೆ ಇಲ್ಲಿ ಜನಪ್ರಿಯ ಸ್ಥಳೀಯ ಮನೋರಂಜನೆ ನಮ್ಮ ನಕ್ಷತ್ರ ಟಿವಿ ಎಂದೇ ಹೆಸರಾಗಿರುವ ಸುದ್ದಿವಾಹಿನಿಯಿಂದ ಇಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಆಯ್ದ ಕೆಲವು ಸಾಧಕರಿಗೆ ರಾಜ್ಯ ಮಟ್ಟದ ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ಈ ಪ್ರಶಸ್ತಿ ಪ್ರದಾನ ಮಾಡುತ್ತಿರುವ ಹಾಗೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಗುರುಗಳಾದ ಶ್ರೀ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಗುರುಗಳ ಸಾನ್ನಿಧ್ಯದಲ್ಲಿ ಉಪಸ್ಥಿತರಿರುವಂತಹ ಗಣ್ಯಮಾನ್ಯರು, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಗುರು ಹಿರಿಯರೆಲ್ಲರಿಗೂ ವೈನವಿ.ಬಿ.ಸಿ ಮಾಡುವ ನಮಸ್ಕಾರಗಳು. ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ಈ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿರುವ ನಮ್ಮ ನಕ್ಷತ್ರ ಟಿವಿ ತಂಡದವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಸುಸಂದರ್ಭದಲ್ಲಿ ಇದೀಗ ನಾನು ಶ್ರೀಮದ್ ಭಗವದ್ಗೀತೆಯ ದ್ವಾದಶೋಧ್ಯಾಯ ಭಕ್ತಿಯೋಗ, ಅಂದರೆ 12ನೇ ಅಧ್ಯಾಯದ ಶ್ಲೋಕಗಳನ್ನು ಪಠಿಸುತ್ತೇನೆ. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಅರ್ಜುನ ಉವಾಚ, ಏವಂ ಸತತಯುಕ್ತಾ ಭಕ್ತಾಸ್ತ್ವಾಂ ಪರ್ಯುಪಾಸತೆ ये चाप्यक्षरमव्यक्तं तेषां के योगवित्तमाः। श्रीभगवानुवाच। मय्यावेश्य मनो ये मां नित्ययुक्ता उपासते श्रद्धया परयोपेताः ते मे युक्ततमा मताः। ये त्वक्षरमनिर्देश्यम् अव्यक्तं पर्युपासते सर्वत्र गमचिन्त्यं च कूटस्थमचलं ध्रुवं सन्नियम्येन्द्रियग्रामं सर्वत्र समबुद्धयः ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तासक्तचेतसाम् अव्यक्ता हि गतिर्दुःखं देहवद्भिरवाप्यते। एतु सर्वाणि कर्माणि मयि सन्न्यस्य मत्पराः अनन्येनैव योगेन मां ध्यायन्त उपासते। तेषामहं समुद्धर्ता मृत्युसंसारसागरात् भवामि न चिरात् पार्थ मय्यावेशितचेतसां। मय्येव मन आधत्स्व मयि बुद्धिं निवेशय निवसिष्यसि मय्येव अथ ऊर्ध्वं न संशयः। अथ चित्तं समाधातुं न शक्नोषि मयि स्थिरम् अभ्यासयोगेन ततः मामिच्छाप्तुं धनञ्जय। अभ्यासेऽप्यसमर्थोऽसि मत्कर्म परमो भव मदर्थमपि कर्माणि कुर्वन् सिद्धिमवाप्स्यसि। अथैतदप्यशक्तोऽसि कर्तुं मद्योगमाश्रितः सर्वकर्मफलत्यागं ततः कुरु यतात्मवान्। ये तु धर्म्यामृतमिदं यथोक्तं पर्युपासते श्रद्धादाना मत्परमाः भक्तास्तेऽतीव मे प्रियाः। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे भक्तियोगो नाम द्वादशोऽध्यायः। ಈಗ ನಾನು ಪಠಿಸಿದ ಶ್ಲೋಕಗಳ ಅಧ್ಯಾಯದ ಒಟ್ಟು ಭಾವಾರ್ಥ. ವೈರಾಗ್ಯದಿಂದ ಧ್ಯಾನಿಸುವವರೇ ಯೋಗಿ. ಯಾರು ಭಗವಂತನಲ್ಲಿ ಹೆಚ್ಚು ಪ್ರೀತಿಯನ್ನಿಟ್ಟು ವಿಶ್ವರೂಪ ದರ್ಶನವನ್ನು ಧ್ಯಾನಿಸುತ್ತಾ ಉಪಾಸನೆ ಮಾಡುತ್ತಾರೆಯೋ ಅವರೇ ಹೆಚ್ಚಿನ ಯೋಗಿಗಳು. ಇದನ್ನು ವಿವೇಕ ವೈರಾಗ್ಯಗಳಿಂದ ಅಭ್ಯಾಸ ಮಾಡಬೇಕು. ಅದು ಕಷ್ಟವಾದರೆ ಕರ್ಮಗಳ ಫಲಗಳ ಬಯಕೆಗಳನ್ನೆಲ್ಲ ಬಿಟ್ಟು ಬಿಡಬೇಕು ಎಂದು ಶ್ರೀ ಭಗವಾನ್ ಕೃಷ್ಣ ಪರಮಾತ್ಮರು ಅರ್ಜುನನಿಗೆ ದ್ವಾದಶೋಧ್ಯಾಯ ಭಕ್ತಿಯೋಗದಲ್ಲಿ ವಿವರಿಸಿದ್ದಾರೆ. ಜೈ ಶ್ರೀ ಕೃಷ್ಣ, ಹರೇ ಕೃಷ್ಣ, ಹರಿ ಓಂ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.
17ಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ. ಅವತ್ತು ಆಚರಣೆಗೆ ಇವತ್ತು ಒಂದು ದೀಪ ಹಚ್ಚಿದಂತಾಗಿದೆ. ಈ ವೇದಿಕೆಗೆ ಒಂದು ದೈವಿ ಕಳೆಯನ್ನ ಶ್ಲೋಕ ಹೇಳುವುದರ ಮುಖಾಂತರ ತಂದಂತಹ ನಮ್ಮ ಬಾಲ ಪ್ರತಿಭೆ ಕುಮಾರಿ ವೈನವಿ ಬಿಸಿ ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ತುಂಬು ಹೃದಯದ ಧನ್ಯವಾದಗಳು. ನಿನ್ನ ಸಾಧನೆಯ ದಾರಿ ಹೀಗೆ ಸುಗಮವಾಗಿರಲಿ ಅಂತ ಆಶಿಸ್ತಾ, ಬಿಸಿ ಬಾಲ ಪ್ರತಿಭೆ ಬೆಂಗಳೂರು.
ನಮ್ಮ ನಕ್ಷತ್ರ ಟಿವಿ ಹರಿಹರ ಅರ್ಪಿಸುವ ರಾಜ್ಯ ಮಟ್ಟದ ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025 ಪ್ರಶಸ್ತಿ ಪಡೆದವರು.
ಕುಮಾರಿ ವೈನವಿ ಬಿಸಿ ಬಾಲ್ಯದಲ್ಲಿಯೇ ಗಂಭೀರ ಆಧ್ಯಾತ್ಮ ಜ್ಞಾನದ ಆಳಗಳನ್ನು ಸ್ಪರ್ಶಿಸಿ ಕೇವಲ 10ನೇ ವಯಸ್ಸಿನಲ್ಲಿ ಭಾರತೀಯ ಧರ್ಮ ಸಂಸ್ಕೃತಿಗೆ ಜೀವಂತ ಮಾದರಿಯಾಗಿರುವ ನೆಲಮಂಗಲ ತಾಲೂಕಿನ ತಡಸಿಘಟ್ಟ ಗ್ರಾಮದ ಚಿನ್ಮಯಿ ಚಿರಂಜೀವಿ ವೈನವಿ ಬಿಸಿ ಇವರು ಅಪ್ಪಟ ಸನಾತನ ಧರ್ಮ ಸಾಂಸ್ಕೃತಿಕ ಪ್ರತಿಭೆ ಎಂಬ ಹೆಸರು ಪಡೆದವರು. ಕೇವಲ 5ನೇ ವಯಸ್ಸಿನಲ್ಲಿ ಶ್ರೀಮದ್ ಭಗವದ್ಗೀತೆಯ 700 ಶ್ಲೋಕಗಳನ್ನು ಸ್ಪಷ್ಟವಾಗಿ ಕಂಠಪಾಠ ಮಾಡಿದ ಅಪರೂಪದ ಸಾಧನೆಯ ಶ್ರೇಯಸ್ಸು ಇವರ ಆಂತರಿಕ ಶ್ರದ್ಧೆ ಮತ್ತು ಪಾಠಶೀಲತೆಗೆ ಸಲ್ಲಬೇಕು. 2022ರಲ್ಲಿ ಕೇವಲ 5 ನಿಮಿಷದಲ್ಲಿ 60 ಶ್ಲೋಕಗಳನ್ನು ಪಠಿಸುವ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ದಾಖಲೆಗೆ ಭಾಜನರಾಗಿದ್ದಾರೆ ಎಂಬುದು ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡೆಯುವ ವಿಷಯ. ಪ್ರಸ್ತುತ ಮಲ್ಲೇಶ್ವರಂನ ಕ್ಲೂನಿ ಕಾನ್ವೆಂಟ್ ಶಾಲೆಯ 5ನೇ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಈ ಸಾಧಕಿ ರಾಜ್ಯದ ಹಲವಾರು ಪ್ರತಿಷ್ಠಿತ ಸಂಸ್ಥೆಗಳ ಪುರಸ್ಕಾರವನ್ನು ಸಂಪಾದಿಸಿ ಮುಂದಿನ ಪೀಳಿಗೆಗೆ ಸ್ಫೂರ್ತಿದಾಯಕವಾದ ಬೆಳಕಿನ ಕಿರಣವಾಗಿದ್ದಾರೆ. ಈ ಅವಿಸ್ಮರಣೀಯ ಸಾಧನೆಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಭವಿಷ್ಯದಲ್ಲಿಯೂ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಇವರು ಇನ್ನಷ್ಟು ಸಾಧನೆ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಕನ್ನಡದ ಹೆಮ್ಮೆ ಹೆಚ್ಚಿಸಲಿ ಎಂಬ ಶುಭಾಶಯಗಳೊಂದಿಗೆ ಇವರ ಸಾಧನೆಯನ್ನು ಗೌರವಿಸಿ ಹರಿಹರದ ನಕ್ಷತ್ರ ಟಿವಿಯು ನಕ್ಷತ್ರ ಅಚೀವರ್ಸ್ ಅವಾರ್ಡ್ 2025ರ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನೀಡುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ.
ಇದೀಗ
ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.